ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Kaanchu Gowda at twenty four YouTube channel. ಯಾರಿನ್ನೂ subscribe ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾವು ಪ್ರಾಜೆಕ್ಟ್ ಟೈಗರ್ ಬಗ್ಗೆ ತಿಳ್ಕೊಳ್ಳೋಣ. ಭಾರತ ಸರ್ಕಾರವು ಹುಲಿಗಳನ್ನು ಸಂರಕ್ಷಿಸುವ ಉದ್ದೇಶದಿಂದ ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಪ್ರಾಜೆಕ್ಟ್ ಟೈಗರ್ ಎಂಬ ಕಾಯ್ದೆಯನ್ನು ಜಾರಿಗೆ ತಂದಿತ್ತು. ಭಾರತದಲ್ಲಿ ಹುಲಿ ಜನಗಣತಿ. ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರ, ನ್ಯಾಷನಲ್ ಟೈಗರ್ ಕನ್ಸರ್ವೇಷನ್ ಅಥಾರಿಟಿ, ಇದು ಅಳಿವಿನಂಚಿನಲ್ಲಿರುವ ಬಂಗಾಳದ ಹುಲಿಗಳನ್ನು ರಕ್ಷಿಸಲು ರಚಿಸಲಾದ ವನ್ಯಜೀವಿ ಸಂರಕ್ಷಣಾ ಸಂಸ್ಥೆಯಾಗಿದೆ. ಇದನ್ನು ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯದ ಅಡಿ ಎರಡು ಸಾವಿರದ ಐದರಲ್ಲಿ ಸ್ಥಾಪಿಸಲಾಯಿತು. ಈ ಸಂಸ್ಥೆಯು ಪ್ರತಿ ನಾಲ್ಕು ವರ್ಷಗಳಿಗೊಮ್ಮೆ ಹುಲಿ ಜನಗಣತಿ ಮಾಡುತ್ತದೆ. ಮೊದಲ ಬಾರಿಗೆ ಎರಡು ಸಾವಿರದ ಆರರಲ್ಲಿ ಹುಲಿಗಣತಿ ಮಾಡಲಾಯಿತು. ಎರಡು ಸಾವಿರದ ಆರರಲ್ಲಿ ಸಾವಿರದ ನಾನ್ನೂರ ಹನ್ನೊಂದು ಹುಲಿಗಳಿದ್ದವು. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಮೂರು ಸಾವಿರದ ಆರುನೂರ ಎಂಬತ್ತೆರಡು ಹುಲಿಗಳಿವೆ. ಪ್ರಪಂಚದ ಒಟ್ಟು ಹುಲಿಗಳಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಭಾರತದಲ್ಲಿ ಕಂಡುಬರುತ್ತವೆ. ಪ್ರಸ್ತುತ ಭಾರತವು ಐವತ್ತ ಎಂಟು ಟೈಗರ್ ರಿಸರ್ವ್ ಹೊಂದಿದೆ. ಭಾರತದ ಅತಿ ದೊಡ್ಡ ಟೈಗರ್ ರಿಸರ್ವ್ ಯಾವುದೆಂದರೆ ನಾಗಾರ್ಜುನ ಸಾಗರ ಶ್ರೀಶೈಲಂ ಟೈಗರ್ ರಿಸರ್ವ್, ಇದು ಆಂಧ್ರ ಪ್ರದೇಶದಲ್ಲಿದೆ. ಭಾರತದ ಅತಿ ಚಿಕ್ಕ ಟೈಗರ್ ರಿಸರ್ವ್ ಯಾವುದೆಂದರೆ ಓರಾಂಗ್ ಟೈಗರ್ ರಿಸರ್ವ್, ಇದು ಅಸ್ಸಾಂ ರಾಜ್ಯದಲ್ಲಿದೆ. ಅತಿ ಹೆಚ್ಚು ಹುಲಿಗಳನ್ನು ಹೊಂದಿರುವ ರಾಜ್ಯಗಳು. ಫಸ್ಟ್ ಒನ್ ಮಧ್ಯಪ್ರದೇಶ್ ಏಳ್ನೂರ ಎಂಬತ್ತ ಐದು, ಸೆಕೆಂಡ್ ಒನ್ ಕರ್ನಾಟಕ ಐನೂರ ಅರವತ್ತ ಮೂರು, ಥರ್ಡ್ ಒನ್ ಉತ್ತರಾಖಂಡ ಐನೂರ ಅರವತ್ತು. ಅತಿ ಹೆಚ್ಚು ಹುಲಿಗಳು ಹೊಂದಿರುವ ಟೈಗರ್ ರಿಸರ್ವ್ಗಳು ಜಿಮ್ ಕಾರ್ಬೆಟ್ ಇನ್ನೂರ ಅರವತ್ತು, ಬಂಡೀಪುರ ನೂರ ಐವತ್ತು, ನಾಗರಹೊಳೆ ನೂರ ನಲವತ್ತ ಒಂದು. ಭಾರತದಲ್ಲಿ ಹುಲಿ ಹೆಚ್ಚಾಗಿರುವ ಪ್ರದೇಶಗಳು ಯಾವುದು ಎಂದರೆ ಶಿವಾಲಿಕ್ ಮತ್ತು ಗಂಗಾ ಬಯಲಿನಲ್ಲಿ ಹುಲಿಗಳು ಹೆಚ್ಚಾಗಿವೆ. ಆದರೆ ಪಶ್ಚಿಮ ಘಟ್ಟದಲ್ಲಿ ಹುಲಿಗಳ ಸಂಖ್ಯೆ ಕುಸಿದಿದೆ. ಇದಿಷ್ಟು ಟೈಗರ್ ರಿಸರ್ವ್ ಬಗ್ಗೆ. Thank you for watching.